ಒಂದೇ ಕಡೆ ಇಂಡಿಯನ್ ಮೇಡ್, ಇಂಪೋರ್ಟೆಡ್ ಬೈಸಿಕಲ್ಸ್, ಅದು ಕೂಡ ಆರು ತಿಂಗಳ ಮಗುವಿನಿಂದ ಅರವತ್ತು ವರ್ಷದ ಹಿರಿಯರವರೆಗೂ ಎಲ್ಲರೂ ರೈಡ್ ಮಾಡುವಂಥ ಬೈಸಿಕಲ್ಸ್ ಜೊತೆಗೆ ಎಲ್ಲ ತರಹದ ಸೈಕ್ಲಿಂಗ್ ಎಕ್ಸಸರೀಸ್ ಸಿಕ್ಕರೆ ಸೈಕಲ್ ಪ್ರಿಯರಿಗೆ ಇನ್ನೇನು ಬೇಕು ಅಲ್ಲ? ನಮಸ್ತೆ ಬೆಳಗಾವಿ, ಯುವ ಕ್ಯಾಂಪ್ಗೆ ಸ್ವಾಗತ. ಕಳೆದ ಎರಡು ವರ್ಷಗಳಿಂದ ಗ್ರಾಹಕರಿಗೆ ಒಳ್ಳೆಯ ಸೈಕಲ್ಗಳನ್ನ ಇಂಟ್ರೊಡ್ಯೂಸ್ ಮಾಡ್ತಿರೋ ಬೆಳಗಾವಿಯ ಪ್ರೀಮಿಯಂ ಬೈಸಿಕಲ್ ಶೋರೂಮ್ ಆಗಿರುವಂತಹ ಗಿಯರ್ ಹೆಡ್ ಸ್ಟುಡಿಯೋಗೆ ನಾವು ಇವತ್ತು ವಿಸಿಟ್ ಮಾಡಿದ್ವಿ. ಗಿಯರ್ ಹೆಡ್ ಸ್ಟುಡಿಯೋನಲ್ಲಿ ಆರು ತಿಂಗಳ ಮಗುವಿನಿಂದ ಅರವತ್ತು ವರ್ಷದ ವಯೋವೃದ್ಧರೂ ಕೂಡ ಆರಾಮಾಗಿ ರೈಡ್ ಮಾಡುವಂತಹ ಒಳ್ಳೆಯ ಬ್ರ್ಯಾಂಡ್ನ ಸೈಕಲ್ಗಳು ಇಲ್ಲಿ ಅವೈಲೇಬಲ್ ಅದಾವ. ಗಿಯರ್ ಹೆಡ್ ಸ್ಟುಡಿಯೋನಲ್ಲಿ ಎಲ್ಲ ಸೆಗ್ಮೆಂಟ್ನ ಸೈಕಲ್ಗಳಾದ, ಅಂದರೆ ಮೌಂಟೇನ್ ಟರೈನ್, ಹೈಬ್ರಿಡ್, ರೋಡ್ ಜೊತೆಗೆ ಎಲೆಕ್ಟ್ರಿಕ್ ಸೈಕಲ್ಗಳು ಕೂಡ ಅವೈಲೇಬಲ್ ಅದಾವ. Gear head studio Indian made ಮತ್ತು ಇಂಪೋರ್ಟೆಡ್ ಸೈಕಲ್ಗಳ ಅಥರೈಸ್ಡ್ ಡೀಲರ್ ಆಗಿದ್ದಾರೆ. ಇಂಡಿಯನ್ ಬ್ರ್ಯಾಂಡ್ಗಳಾದ ಹರ್ಕ್ಯುಲಸ್, ಬಿ ಎಸ್ ಎ, ಮ್ಯಾಕ್ಸಿಟಿ ಮತ್ತು ಕಿಸ್ಟೋನಂತಹ ಸೈಕಲ್ಗಳು ಇಲ್ಲಿ ಅವೈಲೇಬಲ್ ಅದಾವ. ಇನ್ನು ಇಂಪೋರ್ಟೆಡ್ ಬ್ರ್ಯಾಂಡ್ಗಳಾದ ಸ್ಕಾಟ್, ಬರ್ಗಾಮಾಂಟ್, ಅವಂತಿ, ಫೈರ್ಫಾಕ್ಸ್, ಸ್ನೇಲ್ ಮತ್ತು ಮಾಂಟ್ರಾ ಬೈಸಿಕಲ್ಗಳು ಇಲ್ಲಿ ಅವೈಲೇಬಲ್ ಅದಾವ. ಮಹಿಳೆಯರಿಗಂತೂ ಒಳ್ಳೆಯ ಕಲರ್, ಡಿಸೈನ್, ಬ್ರ್ಯಾಂಡ್ ಮತ್ತು ಒಳ್ಳೆಯ ಸೆಗ್ಮೆಂಟ್ಗಳಲ್ಲಿ ಬೈಸಿಕಲ್ಗಳು ಇಲ್ಲಿ ಅವೈಲೇಬಲ್ ಅದಾವ. ಗಿಯರ್ ಹೆಡ್ ಸ್ಟುಡಿಯೋನ ಬೈಸಿಕಲ್ ಅಕ್ಸೆಸರೀಸ್ ಸೆಕ್ಷನ್ಗೆ ಬಂದ್ರೆ I S I marked helmets, different types of cable lock, zippers, travel bags, night riding lights, mobile and bottle holders, gloves, jerseys ಮತ್ತು ಶಾರ್ಟ್ಸ್ ಕೂಡ ಇಲ್ಲಿ ಅವೈಲೇಬಲ್ ಅದಾವೆ. ಗಿಯರ್ ಹೆಡ್ ಸ್ಟುಡಿಯೋನಲ್ಲಿ ನಿಮಗೆ ಎಲ್ಲ ತರಹದ ಸೈಕಲ್ ಸರ್ವಿಸ್ ಕೂಡ ಇವರು ಪ್ರೊವೈಡ್ ಮಾಡ್ತಾರೆ. ಇವರು ಸೈಕ್ಲಿಸ್ಟ್ ಮತ್ತು ಸೈಕ್ಲಿಂಗ್ ಕಮ್ಯುನಿಟಿಗಳಿಗೆ ಬೈಸಿಕಲ್ ರೈಡ್ ಇವೆಂಟ್ಗಳನ್ನು ಕೂಡ ಆರ್ಗನೈಸ್ ಮಾಡ್ತಾರೆ. ನೀವೇನಾದರೂ ಬಾಕ್ಸೈಟ್ ರೋಡ್ ಕಡೆ ಬಂದ್ರೆ ಈ ಗಿಯರ್ ಹೆಡ್ ಸ್ಟುಡಿಯೋಗೆ ತಪ್ಪದೇ ವಿಸಿಟ್ ಮಾಡಿರಿ. ಇವರ ವಿಳಾಸ ಗಣಶ್ರೀ square, bauxite road, near Siddhartha enclave, Hanuman Nagar, Belagavi. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿರಿ. ಹಂಗೆ ನಮ್ಮ ಯುವ ಕ್ಯಾಂಪ್ ಪೇಜ್ ಫಾಲೋ ಮಾಡೋದನ್ನು ಮರಿಬೇಡ್ರಿ.